ಆಕಾಶವಾಣಿ ವಿಜಯಪುರ. ಇನ್ನು ಮುಂದೆ ಸ್ವಾತಂತ್ರ್ಯೋತ್ಸವದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಮಾತನಾಡುತ್ತಾರೆ ಡಾ.ಬಸಯ್ಯ ಮಠಪತಿ.
ಸರ್ವರಿಗೂ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಬಂದಿತು ಬಂದಿತು ಭರತ ಭೂಮಿ ಸ್ವಾತಂತ್ರ್ಯ, ತಂದಿತು ತಂದಿತು ಸಿರಿಯ ಸವಿಯ ತಂತ್ರ. ಹಾರಿತು ಹಾರಿತು ಧ್ವಜದ ಈ ಪತಾಕೆ, ಸಾರಿತು ಸಾರಿತು ಮಂತ್ರ ವಂದೇ ಮಾತರಂ, ನಾವು ಎಲ್ಲ ಒಮ್ಮತಂ ಎಂಬ ಕವಿವಾಣಿಯು ಪ್ರತಿಯೊಬ್ಬ ಭಾರತೀಯನ ಅಂತರಾಳದ ತುಡಿತವನ್ನು ಸಾರಿದ ಆ ಹೆಮ್ಮೆಯ ದಿನವೇ 15 ಆಗಸ್ಟ್ 1947. ಸಹಸ್ರಾರು ಭಾರತೀಯರ ತ್ಯಾಗ ಬಲಿದಾನಗಳ ಫಲಶ್ರುತಿ, 2 ಶತಮಾನಗಳ ದಾಸ್ಯದ ಸಂಕೋಲೆಗಳಿಂದ ಮುಕ್ತರಾದ ದಿನವೇ 15 ಆಗಸ್ಟ್ 1947. ಅಂತೆಯೇ ಆ ದಿನವನ್ನು ರಾಷ್ಟ್ರೀಯ ರಜಾ ದಿನವೆಂದು ಘೋಷಿಸಿ ಭಾರತದ ಎಲ್ಲೆಡೆ ಸಂಭ್ರಮ ಸಡಗರಗಳಿಂದ ಈ ದಿನವನ್ನು ಆಚರಿಸಲಾಗುತ್ತಿದೆ. ಪ್ರಾಚೀನ ಕಾಲದಿಂದಲೂ ಭಾರತ ಸಾಂಸ್ಕೃತಿಕವಾಗಿ ಸಂಪದ್ಭರಿತ ಮತ್ತು ಸಂಪತ್ತಿನಿಂದ ಸಂಪದ್ಭರಿತವಾದ ನಾಡಾಗಿದೆ. ಪರ್ಷಿಯನ್, ಗ್ರೀಕ್, ಅರಬ್, ಟರ್ಕರು ಹೀಗೆ ಮೊದಲಾದ ವಿದೇಶಿಗರು ಭಾರತದ ಮೇಲೆ ದಾಳಿ ಮಾಡಿ ಸಂಪತ್ತನ್ನು ಕೊಳ್ಳೆ ಹೊಡೆದರಾದರೂ ಭಾರತದ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡಿದ್ದಾರೆ. ಆದರೆ ಬ್ರಿಟಿಷರು 1600ರಲ್ಲಿ ಭಾರತಕ್ಕೆ ವ್ಯಾಪಾರಕ್ಕೆಂದು ಬಂದು 1857ರ ವೇಳೆಗಾಗಲೇ ಭಾರತದ ಬಹುಭಾಗವನ್ನು ಆಕ್ರಮಿಸಿ ಭಾರತೀಯರನ್ನೇ ಶೋಷಣೆಗೆ ತಳ್ಳಿದರು. ಇದರಿಂದ ಕ್ರೋಧಿತರಾದ ಸಂಸ್ಥಾನಿಕರು, ಸೈನಿಕರು ಹಾಗೂ ಭೂಹೀನರು ಅವರ ವಿರುದ್ಧ ಎದ್ದ ಮೊದಲ ದಂಗೆಯೇ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವಾಗಿದೆ. ಇಲ್ಲಿಯಿಂದ ಮುಂದೆ 1885ರಿಂದ 1905ರವರೆಗೆ ಮಂದಗಾಮಿಗಳು, 1906ರಿಂದ 1919ರವರೆಗೆ ತೀವ್ರಗಾಮಿಗಳು, 1920ರಿಂದ 1947ರವರೆಗೆ ಗಾಂಧಿಯುಗ ಎಂಬ ಮೂರು ಹಂತಗಳಲ್ಲಿ ಭಾರತದ ಸ್ವಾತಂತ್ರ್ಯ ಆಂದೋಲನ ನಡೆಯಿತು. ಭಾರತೀಯರು ತಮ್ಮ ನೆತ್ತರು ಮತ್ತು ತ್ಯಾಗ ಬಲಿದಾನಗಳ ಮೂಲಕ ಹೋರಾಡಿದ ಧೀರರ ಕತೆ ಒಂದೆಡೆಯಾದರೆ, ಶಾಂತಿ ಸಂಧಾನಗಳ ಮೂಲಕ ಬ್ರಿಟಿಷರ ಗಮನ ಸೆಳೆದ ಕತೆ ಮತ್ತೊಂದು. ದಾದಾಬಾಯಿ ನೌರೋಜಿ, ಫಿರೋಜ್ ಶಹಾ ಮೆಹ್ತಾ, ಗೋಪಾಲ್ ಕೃಷ್ಣ ಗೋಖಲೆಯರಂತಹ ಮಂದಗಾಮಿ ನಾಯಕರು ಹೀಗೆ ಭಾರತೀಯರ ಸಮಸ್ಯೆಗಳ ಬಗೆಗೆ ಬ್ರಿಟಿಷರ ಗಮನ ಸೆಳೆದರು. ಎರಡನೆಯ ಹಂತದಲ್ಲಿ ಬಾಲ್ ಗಂಗಾಧರ್ ತಿಲಕ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರ ಪಾಲ್ರಂತಹ ತೀವ್ರಗಾಮಿ ನಾಯಕರು ನಡೆಸಿದ ಹೋರಾಟದಿಂದ ಬ್ರಿಟಿಷರನ್ನು ನಡುಗಿಸಿದರು. ಭಾರತದಲ್ಲಿ ಸ್ವದೇಶಿ ಚಳುವಳಿ, ವಿದೇಶಿ ಬಹಿಷ್ಕಾರದಂತಹ ಚಳುವಳಿಗಳನ್ನು ಹಮ್ಮಿಕೊಂಡರು. ಬಾಲಗಂಗಾಧರ ತಿಲಕರು ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಗುಡುಗಿದರು. ಅಲ್ಲದೆ ಈ ಸಂದರ್ಭದಲ್ಲಿ ಬಂಗಾಲದ ವಿಭಜನೆಯನ್ನು ವಿರೋಧಿಸಿ ಭಾರತದಲ್ಲಿ ನಡೆಸಿದ ಬಹಿಷ್ಕಾರ ಚಳುವಳಿ, ಸ್ವದೇಶಿ ಚಳುವಳಿ ಜೊತೆಗೆ ಭಾರತದಲ್ಲಿ ಬ್ರಿಟಿಷ್ ಶಾಲೆಗಳ ಬದಲಾಗಿ ಭಾರತೀಯ ರಾಷ್ಟ್ರೀಯ ಶಾಲೆಗಳು ಪ್ರಾರಂಭವಾದವು. ಇದೇ ಸಂದರ್ಭದಲ್ಲಿ ಬಾಲಗಂಗಾಧರ ತಿಲಕ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರ ಪಾಲ್ರ ಪ್ರಭಾವಕ್ಕೊಳಗಾದ ಅನೇಕ ಕ್ರಾಂತಿಕಾರಿ ಯುವಕರು, ಅದರಲ್ಲೂ ಮುಖ್ಯವಾಗಿ ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಸುಖದೇವ್, ರಾಜ್ಗುರುರಂತಹ ಪ್ರಮುಖ ನಾಯಕರು ತಲೆ ಎತ್ತಿದರು. ಅವರುಗಳಲ್ಲಿ ವಿ.ಡಿ. ಸಾವರ್ಕರ್ ಅವರ ಪಾತ್ರ ಗಮನಾರ್ಹವಾದುದು. ವಿ.ಡಿ. ಸಾವರ್ಕರ್ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವೆಂಬ ಕೃತಿಯನ್ನು ಬರೆಯುವುದರ ಮೂಲಕ ಭಾರತೀಯ ರಾಷ್ಟ್ರೀಯ ಆಂದೋಲನದಲ್ಲಿ ರಾಷ್ಟ್ರೀಯವಾದಿಗಳಿಗೆ ರಾಷ್ಟ್ರಪ್ರೇಮವನ್ನು ಜಾಗೃತಗೊಳಿಸಿದರು. ಅಲ್ಲದೆ ಅವರು ಭಾರತದಲ್ಲಿ ಇಟಲಿಯ ಮಾದರಿಯಲ್ಲಿಯೇ ಅಭಿನವ ಭಾರತ ಎಂಬ ಗುಪ್ತ ಸಂಘಟನೆಯೊಂದನ್ನು ಹುಟ್ಟುಹಾಕಿದರು. ಮುಂದೆ ಅನುಶೀಲನಾ ಸಮಿತಿ ಎಂಬ ಗುಪ್ತ ಸಂಘಟನೆಯೊಂದು ಮಹಾರಾಷ್ಟ್ರ, ಬಂಗಾಳ, ಢಾಕಾ ಹೀಗೆ ಎಲ್ಲೆಡೆಯಲ್ಲೂ ತನ್ನ ಕಾರ್ಯಚಟುವಟಿಕೆಗಳನ್ನು ಪ್ರಾರಂಭಿಸಿತು. ಇದೇ ಸಂದರ್ಭದಲ್ಲಿ ಹಿಂದೂ ಸಭಾ ಮೂಲಕ ಸಾವರ್ಕರ್ ಅವರು ಭಾರತದಲ್ಲಿ ಹಿಂದುತ್ವವನ್ನು ಪ್ರತಿಪಾದಿಸಿದ್ದಲ್ಲದೆ ಭಾರತದಲ್ಲಿ ಉಗ್ರ ಹಿಂದುತ್ವದ ಮೂಲಕ ಬ್ರಿಟಿಷರನ್ನು ಹೊರಹಾಕಬೇಕೆಂದು ಕರೆ ಕೊಟ್ಟರು. ಈ ರೀತಿಯಾದ ಹೋರಾಟದಿಂದಾಗಿ ಭಾರತದಲ್ಲಿ ರಾಷ್ಟ್ರೀಯ ಆಂದೋಲನದ ಗತಿಯನ್ನು, ಕೇವಲ ಮೇಲ್ಮಟ್ಟದ ನಾಯಕರಿಗಿದ್ದ ಹೋರಾಟದ ಗತಿಯನ್ನು ಸಾಮಾನ್ಯ ಜನರಿಗೆ ತಲುಪಿಸಲಾಯಿತು. ಅದೇ ರೀತಿ ಮುಂದೆ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ನಡೆದ ಹೋರಾಟಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದ ಹೋರಾಟ ಗಮನಾರ್ಹವಾದುದು. ನಡೆದ ಹೋರಾಟದಲ್ಲಿ ಜಲಿಯನ್ ವಾಲಾಬಾಗ್ ದುರಂತ, ಖಿಲಾಫತ್, ಚೌರಿ ಚೌರಾ ಘಟನೆಗಳು ಭಾರತೀಯರ ಈ ಹೋರಾಟದ ಕಿಚ್ಚನ್ನು ಸಾಮಾನ್ಯ ಜನರಿಗೆ ತಲುಪಿಸಿದವು. ಅಲ್ಲದೆ ಬ್ರಿಟಿಷರಲ್ಲಿ ಇವು ನಡುಕನ್ನು ಉಂಟು ಮಾಡಿದವು. ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಆಂದೋಲನದ ನೇತೃತ್ವವನ್ನು ವಹಿಸಿಕೊಂಡ ಮೇಲೆ ಅಸಹಕಾರ ಚಳುವಳಿ, ಖಿಲಾಫತ್ ಚಳುವಳಿ, ಕಾನೂನು ಭಂಗ ಚಳುವಳಿಗಳಂತಹ ಚಳುವಳಿಗಳನ್ನು ಹಮ್ಮಿಕೊಂಡರು. ಅದೇ ಸಂದರ್ಭದಲ್ಲಿ ಬ್ರಿಟಿಷರು ಭಾರತೀಯರನ್ನು ಶಾಂತರನ್ನಾಗಿಸುವುದಕ್ಕಾಗಿ ಕೆಲವು ಸುಧಾರಣಾ ಕ್ರಮಗಳನ್ನು ಅನುಸರಿಸಿದರು. 1909ರ ಮಾರ್ಲೆ ಮಿಂಟೋ ಸುಧಾರಣೆಗಳು, 1919ರ ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳನ್ನು ಜಾರಿಗೆ ತರಲಾಯಿತು. ಆದರೆ ಭಾರತೀಯರು ಇವು ಮತೀಯ ಆಧಾರದ ಮೇಲೆ ಪ್ರಾತಿನಿಧ್ಯವನ್ನು ನೀಡಿರುವುದರಿಂದ ಇದನ್ನು ನಿರಾಕರಿಸಿದರು. 1927ರಲ್ಲಿ ಸೈಮನ್ ಕಮಿಷನ್ ಎಂಬ ಆಯೋಗವೊಂದನ್ನು 1919ರ ಕಾಯ್ದೆಯ ಮೂಲಕ ಬಂದ ಸುಧಾರಣೆಗಳನ್ನು ಪರಿಶೀಲಿಸಲು ಕಳುಹಿಸಲಾಯಿತು. ಆದರೆ ಭಾರತದಲ್ಲಿ ಈ ಸೈಮನ್ ಆಯೋಗವನ್ನು ವಿರೋಧಿಸಿ ಆಂದೋಲನಗಳು ನಡೆದವು. ಅದರಲ್ಲಿ Lala Lajpat Rai Simon go back ಎಂದು ಹೇಳುವುದರ ಮೂಲಕ ದೇಶಾದ್ಯಂತ ಸೈಮನ್ ವಿರೋಧಿ ಚಳುವಳಿಯನ್ನು ತೀವ್ರಗೊಳಿಸಿದರು. ಇದೇ ರೀತಿ ಭಾರತದಲ್ಲಿ ಅನೇಕ ಚಳುವಳಿಗಳು ನಡೆದು 1928ರಲ್ಲಿ ಜವಾಹರ್ಲಾಲ್ ನೆಹರೂರವರು ತಮ್ಮ ಒಂದು ಡೊಮಿನಲ್ ಮಾದರಿಯ ಸರ್ಕಾರವನ್ನು ನೀಡುವಂತೆ ಒಂದು ವರದಿಯನ್ನು ಸಿದ್ಧಪಡಿಸಿದರು. ಈ ವರದಿಯನ್ನು ಬ್ರಿಟಿಷ್ ಸರ್ಕಾರ ನಿರಾಕರಿಸಿದ್ದರಿಂದ 1929ರಲ್ಲಿ ಲಾಹೋರ್ ಕಾಂಗ್ರೆಸ್ ಅಧಿವೇಶನವನ್ನು ಕೈಗೊಳ್ಳುವ ಮೂಲಕ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯವೇ ನಮ್ಮ ಗುರಿ ಎಂದು ಸಾರಿದರು. 1930ರ ಜನವರಿ 26ನ್ನು ಭಾರತದ ಸ್ವತಂತ್ರ ದಿನವೆಂದು ಆಚರಿಸುವಂತೆ ಕರೆ ಕೊಟ್ಟರು. ಅಲ್ಲದೆ ಭಾರತದಾದ್ಯಂತ ತ್ರಿವರ್ಣ ಧ್ವಜವನ್ನು ಹಾರಿಸಿ ಆ ದಿನವನ್ನು ಸ್ವತಂತ್ರ ದಿನವೆಂದು ಆಚರಿಸಲಾಯಿತು. ಇದರಿಂದ ಕೋಪೋದ್ರಿಕ್ತರಾದ ಬ್ರಿಟಿಷರು ಅನೇಕ ದಮನಕಾರಿ ಕ್ರಮಗಳನ್ನು ಕೈಗೊಳ್ಳಲು ಮುಂದಾದರು. ಇದನ್ನು ಗಮನಿಸಿದ ಗಾಂಧೀಜಿ 1930ರ ಸಬರಮತಿ ಆಶ್ರಮದಲ್ಲಿ ನಡೆಸಿದ ಒಂದು ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯದ ಗುರಿಯನ್ನು ತಲುಪಲು ನಾವು ಕಾನೂನು ಭಂಗ ಚಳುವಳಿಯನ್ನು ಅನುಸರಿಸುವುದು ಸೂಕ್ತವೆಂದು ಸಾರಿದರು. ಇದರ ಫಲವಾಗಿ 1930ರಲ್ಲಿ ವೈಸ್ರಾಯ್ ಇರ್ವಿನನಿಗೆ ಪತ್ರವೊಂದನ್ನು ಬರೆದು 11 ಅಂಶಗಳ ಬೇಡಿಕೆಯನ್ನು ಇಟ್ಟರು. ಆ 11 ಅಂಶಗಳಲ್ಲಿ ಪ್ರಮುಖವಾಗಿ ಕಂದಾಯವನ್ನು ಅರ್ಧಕ್ಕೆ ಇಳಿಸುವುದು, ರಾಜಕೀಯ ಕೈದಿಗಳನ್ನು ಬಿಡುಗಡೆಗೊಳಿಸುವುದು, ಉಪ್ಪಿನ ಕರವನ್ನು ತೆಗೆದುಹಾಕುವುದು, ಉಪ್ಪಿನ ಏಕಸ್ವಾಮ್ಯವನ್ನು ರದ್ದುಗೊಳಿಸುವುದು, ಇಂತಹ 10 ಹಲವಾರು ಬೇಡಿಕೆಗಳನ್ನಿಟ್ಟರೂ ಕೂಡ ಇದಕ್ಕೆ ಬ್ರಿಟಿಷರು ಇದನ್ನು ತಿರಸ್ಕರಿಸಿದ್ದರಿಂದ ಅವರು ದಂಡಿ ಸತ್ಯಾಗ್ರಹವೆಂಬ ಚಳುವಳಿಯನ್ನು ಹಮ್ಮಿಕೊಳ್ಳಲು ಮುಂದಾದರು. 1930ರ ಮಾರ್ಚ್ 12ರಿಂದ ಈ ಚಳುವಳಿಯನ್ನು ಹಮ್ಮಿಕೊಳ್ಳಲು ತೀರ್ಮಾನಿಸಲಾಯಿತು. ಅಲ್ಲದೆ ಅವರು ಜನರನ್ನುದ್ದೇಶಿಸಿ, ನಾವು ಭಾರತೀಯರು ಬ್ರಿಟಿಷರನ್ನು ಹೊರಹಾಕಬೇಕಾದರೆ ಎಲ್ಲರೂ ಒಟ್ಟಾಗಿ ದುಡಿಯಬೇಕು, ಇಲ್ಲಿ ಭಾರತದಿಂದ ಅವರನ್ನು ಹೊರಹಾಕಲು ಪ್ರತಿಯೊಬ್ಬರೂ ಪ್ರಯತ್ನಿಸಬೇಕು. ಪ್ರತಿ ಹಳ್ಳಿಗಳಿಂದ 10 ಜನರಂತೆ 7 ಲಕ್ಷ ಹಳ್ಳಿಗಳಿಂದ ಜನ ಒಂದೆಡೆ ಸೇರಿದರೆ ಬ್ರಿಟಿಷರು ಏನು ಮಾಡಿಯಾರು? ನಮ್ಮನ್ನು ಶಾಂತಿಯುತವಾಗಿ ನಡೆಯುವ ಚಳುವಳಿಯಲ್ಲಿ ಎಂತಹ ಕ್ರೂರಿ ಪಿರಂಗಿ ದಳದವನಾದರೂ ಏನನ್ನೂ ಮಾಡಲಾರ ಎಂದು ಹೇಳುವ ಮೂಲಕ ಜನರಲ್ಲಿ ಸ್ಫೂರ್ತಿಯನ್ನು ತುಂಬಿದರು. ಸುಮಾರು 24 ದಿನಗಳ ಕಾಲ ಪ್ರತಿದಿನ 10 ಮೈಲಿಗಳಂತೆ 240 ಮೈಲಿಗಳವರೆಗೆ ಅವರು ಪಯಣ ಮಾಡಿ ದಂಡಿಯನ್ನು ತಲುಪಿದರು.
ಈ ಮಾರ್ಗ ಮಧ್ಯದಲ್ಲಿ ಜನರಿಗೆ ಮದ್ಯಪಾನ ನಿಷೇಧ, ದುಶ್ಚಟಗಳಿಗೆ ದಾಸರಾಗದಂತೆ ಕರೆ ಕೊಡುತ್ತಾ ಅವರನ್ನು ರಾಷ್ಟ್ರೀಯ ಸೇವೆಯಲ್ಲಿ ತೊಡಗಿಕೊಳ್ಳಲು ಕರೆ ನೀಡಿದರು. ಫಲಪ್ರದವಾಗಿ ದಂಡಿಯನ್ನು ತಲುಪಿ ಬ್ರಿಟಿಷರ ಏಕಸ್ವಾಮ್ಯವಾಗಿದ್ದ ಉಪ್ಪು ತಯಾರಿಕೆಯನ್ನು ಒಂದು ಹಿಡಿ ಉಪ್ಪನ್ನು ಕೈಗೆತ್ತಿಕೊಳ್ಳುವ ಮೂಲಕ ಕಾನೂನನ್ನು ಭಂಗ ಮಾಡಿದರು. ಇದು ದೇಶಾದ್ಯಂತ ಪತ್ರಿಕೆಗಳಿಂದ ಪಸರಿಸಲ್ಪಟ್ಟು ದೇಶಾದ್ಯಂತ ಈ ಚಳುವಳಿಯನ್ನು ಹಮ್ಮಿಕೊಳ್ಳಲಾಯಿತು. ಹೀಗೆ ಗಾಂಧೀಜಿ ಮಾಡಿದ ಈ ಪ್ರಯತ್ನ ಜನಸಾಮಾನ್ಯರನ್ನು ರಾಷ್ಟ್ರೀಯ ಆಂದೋಲನಕ್ಕೆ ಕರೆತಂದಿತು. ಅಲ್ಲದೆ ಇಂತಹ ಚಳುವಳಿಯಲ್ಲಿ ನಮ್ಮ ಕರ್ನಾಟಕದವರೇ ಆದ ಮೈಲಾರ ಮಹಾದೇವಪ್ಪನವರು ಭಾಗವಹಿಸಿದ್ದರು ಎಂಬುದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿಯಾಗಿದೆ. ಮುಂದೆ ಇದೇ ರೀತಿ ಗಾಂಧೀಜಿಯವರು ಭಾರತೀಯರು ಬ್ರಿಟಿಷರನ್ನು ಹೊರಹಾಕಲೇಬೇಕು ಎಂಬುದನ್ನು ಅರಿತು ಭಾರತ ಒಂದು ಕರಡನ್ನು ರಚನೆ ಮಾಡಿ ಕಾಂಗ್ರೆಸ್ ಕಮಿಟಿಗೆ ಸಲ್ಲಿಸಿದರು. ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಇದನ್ನು 1942ರ ಆಗಸ್ಟ್ 8ರಂದು, ಅಂದರೆ ಜವಾಹರ್ಲಾಲ್ ನೆಹರೂರವರು ಕಾಂಗ್ರೆಸ್ ಕಮಿಟಿಯ ಮುಂದೆ ಈ ವಿಷಯವನ್ನು ಮಂಡಿಸಿ ಭಾರತ ಬಿಟ್ಟು ತೊಲಗಿ ಚಳುವಳಿಗೆ ಅಂಗೀಕಾರವನ್ನು ಪಡೆದುಕೊಂಡರು. ಅದನ್ನೇ ಮುಂದೆ ಗಾಂಧೀಜಿಯವರು ಕ್ವಿಟ್ ಇಂಡಿಯಾ ಚಳುವಳಿ ಅಥವಾ ಭಾರತ ಬಿಟ್ಟು ತೊಲಗಿ ಎಂದು ಘೋಷಿಸಿ ಈ ಚಳುವಳಿಯ ಸಂದರ್ಭದಲ್ಲಿ ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ಗಾಂಧೀಜಿ ಮಾಡಿದ್ದಲ್ಲದೆ ಪ್ರತಿಯೊಬ್ಬರೂ ಭಾರತದ ಸ್ವಾತಂತ್ರ್ಯಕ್ಕಾಗಿ ನಾನು ಹೋರಾಟ ಮಾಡುತ್ತೇನೆ ಇಲ್ಲವೇ ಮಡಿಯುತ್ತೇನೆ ಎಂಬ ಪ್ರತಿಜ್ಞೆಗೈಯುವಂತೆ ಜನರಲ್ಲಿ ಕರೆಕೊಟ್ಟರು. ಅದರ ಫಲವಾಗಿ ಆಗಸ್ಟ್ 9ರಂದು ಎಲ್ಲ ರಾಷ್ಟ್ರೀಯ ನಾಯಕರನ್ನು ಬಂಧಿಸಲಾಯಿತು. ಆದರೆ ಜನಾಂದೋಲನಕ್ಕೆ ಒಳಗಾದ ಈ ಒಂದು ಚಳುವಳಿಯಲ್ಲಿ ಹಲವಾರು ವಿಧ್ವಂಸಕ ಕೃತ್ಯಗಳು ನಡೆದವು. ಸ್ವತಂತ್ರ ಆಂದೋಲನದಲ್ಲಿ ತೊಡಗಿದ ಹೋರಾಟಗಾರರು ಸುಮಾರು 250 ರೈಲು ನಿಲ್ದಾಣಗಳನ್ನು, 150 ಪೊಲೀಸ್ ಸ್ಟೇಷನ್ಗಳನ್ನು ಮತ್ತು 500ಕ್ಕೂ ಹೆಚ್ಚು ಬ್ರಿಟಿಷ್ ಕಚೇರಿಗಳನ್ನು ಧ್ವಂಸ ಮಾಡಿದರು. ಇದು ಬ್ರಿಟಿಷ್ ಸರ್ಕಾರದ ವರದಿಯಲ್ಲಿ ಉಲ್ಲೇಖಗೊಂಡಿದೆ. ಇದಲ್ಲದೆ ಇದೇ ಸಂದರ್ಭದಲ್ಲಿ 1939ರಲ್ಲಿ ಎರಡನೆಯ ಮಹಾಯುದ್ಧ ಪ್ರಾರಂಭವಾದಾಗ ಭಾರತೀಯರಿಗೆ ಸೇನಾ ನೆರವು ಕೊಡುವಂತೆ ಕೇಳಲಾಯಿತು. ಇದನ್ನು ನಿರಾಕರಿಸಿದ ಭಾರತೀಯರು ಇದೇ ಸಂದರ್ಭವನ್ನು ಉಪಯೋಗಿಸಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟಕ್ಕಿಳಿದರು. ಸುಭಾಷ್ ಚಂದ್ರ ಬೋಸ್ ಭಾರತದಲ್ಲಿ ಸ್ವಾತಂತ್ರ್ಯದ ಆಂದೋಲನದಲ್ಲಿ ಧುಮುಕುವುದಕ್ಕಾಗಿ ಭಾರತೀಯ ರಾಷ್ಟ್ರೀಯ ಸೇನೆಯೊಂದನ್ನು ಕಟ್ಟಿಕೊಂಡು ಆ ಮೂಲಕ ವಿದೇಶಿಯರ ಬೆಂಬಲವನ್ನು ಪಡೆದರು. ವಿದೇಶಿಯರ ಬೆಂಬಲವನ್ನು ಪಡೆದು 1945ರಲ್ಲಿ ಕದಂ ಕದಂ ಬಡಾಯೇಜಾ ಖುಷಿ ಕೆ ಗೀತ್ ಗಾಯೇಜಾ ಎಂದು ಹೇಳುತ್ತಾ ಭಾರತೀಯ ಸೇನೆಯನ್ನು ಪ್ರೋತ್ಸಾಹಿಸಿ ಭಾರತದ ಮೇಲೆ ದಾಳಿಗೈದರು. ಅಷ್ಟೇ ಅಲ್ಲದೆ ಇದೇ ಸಂದರ್ಭದಲ್ಲಿ ದೇಶಾದ್ಯಂತ ಚಳುವಳಿಗಳು ತೀವ್ರಗೊಂಡಿದ್ದರಿಂದ ಮತ್ತು ವಿಶ್ವದ ಹಲವಾರು ರಾಷ್ಟ್ರಗಳು ಈ ಎರಡನೇ ಜಾಗತಿಕ ಯುದ್ಧಾನಂತರದಲ್ಲಿ ವಿಶ್ವದ ಹಲವಾರು ರಾಷ್ಟ್ರಗಳು ಭಾರತೀಯರಿಗೆ ಸ್ವಾತಂತ್ರ್ಯವನ್ನು ನೀಡುವಂತೆ ಒತ್ತಡವನ್ನು ಬ್ರಿಟಿಷ್ ಸರ್ಕಾರಕ್ಕೆ ಹೇರಿದವು. ಇದೇ ಸಂದರ್ಭದಲ್ಲಿ ಚರ್ಚಿಲ್ ನೇತೃತ್ವದ ಲೇಬರ್ ಪಕ್ಷ ಅಸ್ತಿತ್ವಕ್ಕೆ ಬಂದಿದ್ದರಿಂದ ಅದು ಭಾರತಕ್ಕೆ ಸ್ವಾತಂತ್ರ್ಯವನ್ನು ನೀಡಲು ಮುಂದಾಯಿತು. ಮುಂದೆ 1946ರಲ್ಲಿ ಕ್ಲೈಮೆಂಟ್ ಅಟ್ಲೆಯ ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ ಆಯೋಗವನ್ನು ರಚಿಸಲಾಯಿತು. ಅದೇ ಸಂದರ್ಭದಲ್ಲಿ ಭಾರತಕ್ಕೆ ವೈಸ್ರಾಯ್ ಆಗಿ ಬಂದಿದ್ದ ಮೌಂಟ್ ಬ್ಯಾಟನ್ ನೇತೃತ್ವದಲ್ಲಿ ಹಲವಾರು ಬಾರಿ ಸಭೆ ಸೇರಿ 1948ರ ಒಳಗಾಗಿ ಭಾರತೀಯರಿಗೆ ಸ್ವಾತಂತ್ರ್ಯ ಕೊಡಲು ತೀರ್ಮಾನಿಸಲಾಯಿತು. ಅಲ್ಲದೆ ಈ ಸಂದರ್ಭದಲ್ಲಿ ಮೌಂಟ್ ಬ್ಯಾಟನ್ ಭಾರತೀಯರೊಂದಿಗೆ ಹಲವಾರು ಸುತ್ತಿನ ಮಾತುಕತೆಗಳನ್ನು ನಡೆಸಿ ಕೊನೆಗೆ ಭಾರತೀಯರಿಗೆ ಭಾರತ ಮತ್ತು ಪಾಕಿಸ್ತಾನಗಳೆಂಬ ಎರಡು ದೇಶಗಳನ್ನಾಗಿ ಮಾಡಿ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಲು ನಿರ್ಧರಿಸಿದರು. ಅದು 1947ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ಅಧಿನಿಯಮವನ್ನು ರೂಪಿಸುವ ಮೂಲಕ ಭಾರತೀಯರಿಗೆ ಸ್ವಾತಂತ್ರ್ಯವನ್ನು ನೀಡಲಾಯಿತು. ಹೀಗೆ ಭಾರತೀಯರು ಕಲಿತನದಿಂದ ನಿರಂತರವಾದ 200 ವರ್ಷಗಳ ಕಾಲದ ಆಡಳಿತಕ್ಕೆ ತೆರೆ ಎಳೆಯುವಂತಾಯಿತು. ಇದಕ್ಕೆ ಕೇವಲ ಮೇಲ್ಮಟ್ಟದ ನಾಯಕರಷ್ಟೇ ಅಲ್ಲದೆ ಸಿಂಧೂರ ಲಕ್ಷ್ಮಣ, ಹಲಗಲಿಯ ಬೇಡರು, ಚಿಪ್ಲೋನ್ಕರ್ ಸಹೋದರರು ಹಾಗೆ ಅನೇಕ ಜನ ಸ್ವತಂತ್ರ ಹೋರಾಟಗಾರರು ಇದರಲ್ಲಿ ಶ್ರಮಿಸಿದರು. ಅವರ ಪ್ರಯತ್ನದ ಫಲವಾಗಿ ನಾವು ಸ್ವಾತಂತ್ರ್ಯವನ್ನು ಅನುಭವಿಸುವಂತಾಯಿತು. ಭಾರತ ಸ್ವಾತಂತ್ರ್ಯವಾದುದು ಒಂದೆಡೆಯಾದರೆ ಸ್ವತಂತ್ರ ನಂತರದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಅಂತಹ ಸಮಸ್ಯೆಗಳಲ್ಲಿ ಭಾರತದ ವಿಲೀನೀಕರಣ, ಅಂದರೆ ರಾಜ್ಯಗಳ ವಿಲೀನೀಕರಣ, ಭಾರತದ ಬಡತನದ ಸಮಸ್ಯೆ, ಆರ್ಥಿಕ ಸಮಸ್ಯೆಗಳು, ಸಂವಿಧಾನ ರಚನೆ ಇಂತಹ ಹತ್ತು ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಜವಾಹರ್ಲಾಲ್ ನೆಹರೂರವರ ನೇತೃತ್ವದ ಸರ್ಕಾರ ಒಂದೊಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಾಣುತ್ತಾ ಭಾರತದ ಸಂವಿಧಾನ ರಚನಾ ಸಭೆಯನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ರವರ ನೇತೃತ್ವದಲ್ಲಿ ರಚಿಸಿತು. ಅಲ್ಲದೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ನೇತೃತ್ವದಲ್ಲಿ ರಚಿತವಾದ ಸಂವಿಧಾನ ರಚನಾ ಸಭೆಯಲ್ಲಿ ಕರಡು ರಚನಾ ಸಭೆಯ ಅಧ್ಯಕ್ಷರಾಗಿದ್ದ ಡಾಕ್ಟರ್ BR Ambedkar ರವರ ನೇತೃತ್ವದಲ್ಲಿ ಸಂವಿಧಾನ ಸಿದ್ಧಗೊಂಡಿತು. ಅಂತೆಯೇ ಅವರನ್ನು ನಾವು ಸಂವಿಧಾನ ಶಿಲ್ಪಿ ಎಂದು ಕರೆಯುತ್ತೇವೆ. ಇವರ ನೇತೃತ್ವದಲ್ಲಿ ರಚನೆಯಾದ ಸಂವಿಧಾನ ಭಾರತೀಯರಿಗೆ ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನು ಒದಗಿಸುವ ಮೂಲಕ ಅವಕಾಶವನ್ನು ಒದಗಿಸಿಕೊಡ್ತು. ಅಲ್ಲದೆ ಭಾರತ ಅಂದಿನಿಂದ ಇಂದಿನವರೆಗೆ, ಅಂದರೆ 79ನೇ ಸ್ವಾತಂತ್ರ್ಯದ ವರ್ಷಾಚರಣೆಯನ್ನು ಆಚರಿಸಿಕೊಳ್ಳುತ್ತಿರುವ ಈ ಸಂದರ್ಭದಲ್ಲಿ ಭಾರತ ಜಗತ್ತಿನ ಪ್ರಮುಖ ರಾಷ್ಟ್ರಗಳಲ್ಲಿ 4ನೇ ಸ್ಥಾನದಲ್ಲಿದೆ ಎಂಬುದು ಹೆಮ್ಮೆಯ ವಿಚಾರವಾಗಿದೆ. ಭಾರತದಲ್ಲಿ ಇಷ್ಟೆಲ್ಲ ಆಗಿದ್ದರೂ ಸಹ ಹತ್ತು ಹಲವಾರು ಸಮಸ್ಯೆಗಳಿಂದ ಇವತ್ತಿಗೂ ಕೂಡ ಭಾರತ ತತ್ತರಿಸುತ್ತಿದೆ. ಭಾರತದಲ್ಲಿ ನಡೆಯುತ್ತಿರುವ ಕೋಮುಗಲಭೆಗಳು, ಅಸಮಾನತೆ ಯಂತಹ ಸಮಸ್ಯೆಗಳನ್ನು ನಿವಾರಿಸಿದರೆ ಮಾತ್ರ ಪೂರ್ವಜರು ತಮ್ಮ ಮಾನ ಪ್ರಾಣ ತ್ಯಾಗ ಬಲಿದಾನಗಳ ಮೂಲಕ ನೀಡಿದ ಸ್ವಾತಂತ್ರ್ಯ ಅರ್ಥಪೂರ್ಣವಾಗುತ್ತದೆ. ಹಾಗಾಗಿ ನಾವೆಲ್ಲ ಸರ್ವಸ್ವತಂತ್ರ ಸಾರ್ವಭೌಮ ರಾಜ್ಯವನ್ನು ಹೊಂದಿರುವ ನಾವು ಸ್ವತಂತ್ರವನ್ನು ಉಳಿಸಿಕೊಳ್ಳುವುದು ನಮ್ಮ ಜವಾಬ್ದಾರಿಯಾಗಿದೆ ಎಂದು ಹೇಳಬಯಸುತ್ತೇನೆ. ಧನ್ಯವಾದಗಳು.
ಇದುವರೆಗೆ ಸ್ವಾತಂತ್ರ್ಯೋತ್ಸವದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಮಾತನಾಡಿದವರು ಡಾಕ್ಟರ್ ಬಸಯ್ಯ ಮಠಪತಿ. ಕಾರ್ಯಕ್ರಮ ಪ್ರಸಾರಗೊಂಡದ್ದು ಆಕಾಶವಾಣಿ ವಿಜಯಪುರ ಕೇಂದ್ರದಿಂದ.